ಪ್ರತಿ ಬೆಳಿಗ್ಗೆಯೂ ಅರ್ಜುನ್ ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದ. ಅವನ ಮುಖದಲ್ಲಿ ಒಂದು ರೀತಿಯ ದಣಿವು. ಜನರು ಬದಲಾಗುವುದಿಲ್ಲ. ಎಲ್ಲರೂ ಸ್ವಾರ್ಥಿಗಳು. ನನ್ನ ಜೀವನದಲ್ಲಿ ಹೊಸದಾಗಿ ಏನೂ ಆಗುವುದಿಲ್ಲ. ಈ ಮಾತುಗಳು ನಿಧಾನವಾಗಿ ಅವನ ನಂಬಿಕೆಯಾಗಿ ಬದಲಾಗಿದವು. ಅವನ ಮನಸ್ಸು, ಅವನ ಕಣ್ಣುಗಳು ಜಗತ್ತನ್ನು ಇದೇ ಬಣ್ಣದಲ್ಲಿ ನೋಡಲು ಶುರು ಮಾಡಿದವು. ಒಂದು ದಿನ ಅವನ ಹಳೆಯ ಸ್ನೇಹಿತೆ ಮೀನಾ ಬಂದು ನಗುತ್ತಾ, ಅರ್ಜುನ್, ನೀನ್ ಯಾವಾಗಲೂ ಹೇಳ್ತೀಯ ಜಗತ್ತು ಬದಲಾಗಿದೆಯಂತೆ. ಆದರೆ ನೀನು ಯಾವಾಗಲಾದರೂ ನಿನ್ನ ಕಿಟಕಿಯನ್ನು ಸ್ವಚ್ಛಗೊಳಿಸಿದ್ದೀಯಾ? ಅರ್ಜುನ್ ಸ್ವಲ್ಪ ಮುಜುಗರದಿಂದ ಕಿಟಕಿಯತ್ತ ನೋಡಿ, ಹೌದು, ಮನೆ ಕ್ಲೀನ್ ಮಾಡದೆ ತುಂಬ ದಿನ ಆಯ್ತು ಎಂದು ಬಟ್ಟೆ ತಗೊಂಡು ಧೂಳಿನಿಂದ ತುಂಬಿದ ಕಿಟಕಿಯನ್ನು ಸ್ವಚ್ಛ ಮಾಡುತ್ತಾ ಹಾಗೆಯೇ ಕಿಟಕಿಯಿಂದ ಹೊರಗೆ ನೋಡಿ. ಅದೇ ಬೀದಿ, ಅದೇ ಜನ, ಅದೇ ಮಕ್ಕಳು. ಆದರೆ ಎಲ್ಲವೂ ಮಿಂಚಿನ ಗಾಜಿನಲ್ಲಿ ಹೊಳೆಯುವಂತೆ ಕಾಣಿಸುತ್ತಿತ್ತು. ಅವನು ತಕ್ಷಣ ಅರಿತುಕೊಂಡ, ಬದಲಾಗಬೇಕಿರುವುದು ಜಗತ್ತಲ್ಲ, ನನ್ನ ದೃಷ್ಟಿ, ನನ್ನ ಮನಸ್ಸಿನ ಕಿಟಕಿಯ ಮೇಲಿದ್ದ ಧೂಳು. ಇದೇ ಪುನಃಸಂರಚನೆ, ರೀಫ್ರೇಮ್ ಮನೋವಿಜ್ಞಾನ ಹೇಳುವ ಮಾಯೆ. ನಿನ್ನ ಆಲೋಚನೆಗಳು ನಿನ್ನ ವಾಸ್ತವಿಕತೆಯನ್ನು ರೂಪಿಸುತ್ತವೆ. ನೀನು ಯಾವ ಕಥೆಯನ್ನು ನಿನ್ನೊಳಗೆ ಹೇಳಿಕೊಳ್ಳುತ್ತೀಯೋ ಆ ಕಥೆಯೇ ನಿನ್ನ ಜೀವನದ ದೃಶ್ಯವಾಗುತ್ತದೆ.